ನಮಸ್ತೆ ಸ್ನೇಹಿತರೆ, garudapurana ದ ಪ್ರಕಾರ ಯಮಲೋಕವು ನಾಲ್ಕು ಪ್ರವೇಶ ದ್ವಾರವನ್ನು ಅಂದರೆ ಬಾಗಿಲುಗಳನ್ನು ಹೊಂದಿದೆ. ಈ ನಾಲ್ಕು ಪ್ರವೇಶ ದ್ವಾರಗಳ ಮೂಲಕ ಆತ್ಮಗಳು ಯಮಲೋಕವನ್ನು ತಲುಪುತ್ತದೆ. ಆತ್ಮಗಳು ಪಾಪ ಪುಣ್ಯಗಳ ಆಧಾರದ ಮೇಲೆ ಪ್ರವೇಶ ದ್ವಾರವನ್ನು ನಿಗದಿಪಡಿಸಲಾಗುತ್ತದೆ. ಯಾವ ಕೆಲಸ ಮಾಡಿದ ಆತ್ಮಗಳು ಯಾವ ಪ್ರವೇಶ ದ್ವಾರದ ಮೂಲಕ ಯಮಲೋಕವನ್ನು ಸೇರುತ್ತದೆ ಮತ್ತು ಆತ್ಮಗಳಿಗೂ ಯಮಲೋಕಕ್ಕೂ ಇರುವ ಸಂಬಂಧವೇನು ತಿಳಿಯೋಣ ಬನ್ನಿ. ಮರಣದ ನಂತರದ ಜೀವನದ ಮೇಲೆ ಬೆಳಕು ಚೆಲ್ಲುವ garudapuranaವು ಸಾವಿನ ಒಡೆಯನಾದ ಯಮರಾಜನ ಅರಮನೆಯನ್ನು ಪ್ರವೇಶಿಸುವ ಕುರಿತು ಹೇಳುತ್ತದೆ. ವಾಸ್ತವವಾಗಿ garudapuranaವು ಹಿಂದೂ ಧರ್ಮದ ಪ್ರಮುಖ ಗ್ರಂಥಗಳಲ್ಲಿ ಒಂದಾಗಿದೆ. ಇದರಲ್ಲಿ ಜೀವನದ ಜನನ ಮರಣ ಚಕ್ರ, ನರಕಲೋಕ, ಸ್ವರ್ಗಲೋಕ ಮತ್ತು ಮನುಷ್ಯರ ಕರ್ಮಗಳ ಫಲಿತಾಂಶಗಳ ಬಗ್ಗೆ ಎಲ್ಲವನ್ನೂ ವಿವರವಾಗಿ ವಿವರಿಸಲಾಗಿದೆ. ಇಂದು ನಾವು garudapurana ದ ಪ್ರಕಾರ ಯಮಲೋಕವನ್ನು ಪ್ರವೇಶಿಸುವ ಆತ್ಮಗಳು ಅವರ ಕರ್ಮದ ಪ್ರಕಾರ ಯಾವ ಬಾಗಿಲಿನ ಮೂಲಕ ಪ್ರವೇಶವನ್ನು ಪಡೆಯುತ್ತವೆ ಮತ್ತು ಯಮಲೋಕದಲ್ಲಿರುವ ಭಗವಾನ್ ಯಮರಾಜನ ಅರಮನೆ ಯಾವುದು ಎಂಬುದನ್ನು ನೋಡೋಣ. ಯಮಲೋಕದಲ್ಲಿ ನಾಲ್ಕು ಪ್ರವೇಶ ದ್ವಾರಗಳಿವೆ. ಯಮಲೋಕದಲ್ಲಿ ಆತ್ಮಗಳಿಗೆ ಯಮಲೋಕವನ್ನು ಪ್ರವೇಶಿಸಲು ನಾಲ್ಕು ಪ್ರವೇಶ ದ್ವಾರಗಳಿವೆ ಎಂದು garudapuranaದಲ್ಲಿ ಉಲ್ಲೇಖಿಸಲಾಗಿದೆ. ಯಾವುದೇ ಒಂದು ಜೀವಿ ಅದರ ಜೀವಿತಾವಧಿಯಲ್ಲಿ ಯಾವ ಕ್ರಿಯೆಗಳನ್ನು ಮಾಡುತ್ತವೆಯೋ ಅದರ ಆಧಾರದ ಮೇಲೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ವಾಸ್ತವವಾಗಿ ಯಮಲೋಕವನ್ನು ಪ್ರವೇಶಿಸಲು ನಾಲ್ಕು ದ್ವಾರಗಳನ್ನು ಉಲ್ಲೇಖಿಸಲಾಗಿದೆ ಮತ್ತು ಯಮರಾಜನ ಅರಮನೆಯು ಅನೇಕ ಯೋಜನೆಗಳಷ್ಟು ಉದ್ದ ಮತ್ತು ದೊಡ್ಡದಾಗಿದೆ. ಈ ನಾಲ್ಕು ದ್ವಾರಗಳನ್ನು ಆತ್ಮದ ಕಾರ್ಯಗಳಿಗೆ ಅನುಗುಣವಾಗಿ ವಿಂಗಡಿಸಲಾಗಿದೆ. ಪೂರ್ವ ದ್ವಾರ. ಯಮಲೋಕದ ಪೂರ್ವ ದ್ವಾರವು ನಿಪುಣ ಯೋಗಿಗಳು, ಮಹಾನ್ ತಪಸ್ವಿಗಳು, ಋಷಿಗಳು ಮತ್ತು ಸಂತರಿಗಾಗಿ ಮಾಡಲ್ಪಟ್ಟಿದೆ. ಈ ಪುಣ್ಯಾತ್ಮರು ಮಾತ್ರ ಈ ಬಾಗಿಲಿನಿಂದ ಪ್ರವೇಶ ಪಡೆಯುತ್ತಾರೆ. ಇಂಥವರ ಆತ್ಮಗಳು ಯಮಲೋಕವನ್ನು ತಲುಪಿದಾಗ ಪೂರ್ವದ ಬಾಗಿಲು ತೆರೆಯುತ್ತದೆ. garudapuranaದಲ್ಲಿ ಈ ಬಾಗಿಲು ಅನೇಕ ವಿಧದ ರತ್ನಗಳು ಮತ್ತು ಮುತ್ತುಗಳಿಂದ ಕೂಡಿದೆ. ಪುಣ್ಯ ಕಾರ್ಯಗಳನ್ನು ಮಾಡುವ ಆತ್ಮಗಳನ್ನು ಸ್ವಾಗತಿಸಲು ಗಂಧರ್ವರು, ಅಪ್ಸರೆಯರು ಮತ್ತು ದೇವತೆಗಳು ಈ ದ್ವಾರದಲ್ಲಿ ನಿಂತಿರುತ್ತಾರೆ ಎಂದು ಹೇಳುತ್ತದೆ. ಪುಣ್ಯಾತ್ಮರು ಈ ಬಾಗಿಲಿನ ಮೂಲಕ ಪ್ರವೇಶಿಸಿದಾಗ ಮೊದಲು ಅವರ ಮೇಲೆ ಹೂವುಗಳನ್ನು ಸುರಿಸಲಾಗುತ್ತದೆ. ನಂತರ ಚಿತ್ರಗುಪ್ತನು ಅವರನ್ನು ಗೌರವಿಸುತ್ತಾನೆ ಮತ್ತು ಅವರಿಗೆ ಸ್ವರ್ಗದ ಮಾರ್ಗವನ್ನು ನೀಡುತ್ತಾನೆ.
ಪಶ್ಚಿಮ dwara. ಯಮಲೋಕದ ಪಶ್ಚಿಮ ದ್ವಾರವು ದಾನ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡುವ ಆತ್ಮಗಳ ಪ್ರವೇಶಕ್ಕಾಗಿ ಇರುತ್ತದೆ. ತಮ್ಮ ಜೀವನದಲ್ಲಿ ಯಾವಾಗಲೂ ಧರ್ಮವನ್ನು ಅನುಸರಿಸಿದ ಮತ್ತು ನಿಸ್ವಾರ್ಥವಾಗಿ ಎಲ್ಲರಿಗೂ ಸೇವೆ ಸಲ್ಲಿಸಿದ ಅಥವಾ ತೀರ್ಥಯಾತ್ರೆಯಲ್ಲಿ ಅಥವಾ ಯಾವುದೇ ಯಾತ್ರಾ ಸ್ಥಳದಲ್ಲಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದ ಜನರ ಆತ್ಮಗಳು ಪಶ್ಚಿಮ ದ್ವಾರದ ಮೂಲಕ ಯಮಲೋಕವನ್ನು ಪ್ರವೇಶಿಸುತ್ತದೆ. ಈ ಬಾಗಿಲು ರತ್ನ ಇತ್ಯಾದಿಗಳಂತಹ ಅಮೂಲ್ಯ ವಸ್ತುಗಳಿಂದ ಕೂಡಿದೆ. ಉತ್ತರ ಬಾಗಿಲು. ಸತ್ಯವಂತರು ತಮ್ಮ ಹೆತ್ತವರಿಗೆ ಸೇವೆ ಸಲ್ಲಿಸುವವರು, ಜನರಿಗೆ ಸಹಾಯ ಮಾಡುವವರ ಆತ್ಮಗಳು ಉತ್ತರ ದ್ವಾರದ ಮೂಲಕ ಯಮಲೋಕವನ್ನು ಪ್ರವೇಶಿಸುತ್ತದೆ. ದಕ್ಷಿಣ dwara. ಈ ದ್ವಾರವು ಅತ್ಯಂತ ನೋವಿನಿಂದ ಕೂಡಿದ ದ್ವಾರವಾಗಿದೆ ಮತ್ತು ಈ ದ್ವಾರವು ಇತರೆ ದ್ವಾರಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿರುತ್ತದೆ. ತಮ್ಮ ಜೀವನದುದ್ದಕ್ಕೂ ಪಾಪಗಳನ್ನು ಮಾಡಿದ ಜೀವಿಗಳಿಗೆ ಮಾಂಸಾಹಾರ ಸೇವಿಸುವ ಮತ್ತು ಮದ್ಯ ಸೇವಿಸುವ, ತಂದೆ ತಾಯಿಗೆ ನೋವುಂಟು ಮಾಡುವ, ದೇವರನ್ನು ನಂಬದ, ಪತಿ ಪತ್ನಿಯರಿಗೆ ದ್ರೋಹ ಬಗೆಯುವ ಮತ್ತು ಇತರ ಪಾಪ ಕಾರ್ಯಗಳನ್ನು ಮಾಡುವ ಆತ್ಮಗಳು ದಕ್ಷಿಣದ ಬಾಗಿಲಿನಿಂದ ಪ್ರವೇಶಿಸಬೇಕು. ಈ ದ್ವಾರವನ್ನು ತಲುಪುವ ಮುಂಚೆಯೇ ಆತ್ಮವು ಅನೇಕ ರೀತಿಯ ಹಿಂಸೆಗಳನ್ನು ಅನುಭವಿಸುವ ಮೂಲಕ ಯಮಲೋಕವನ್ನು ಪ್ರವೇಶಿಸುತ್ತದೆ. ಆತ್ಮವು ಯಮಲೋಕಕ್ಕೆ ಈ ನಾಲ್ಕು ದ್ವಾರದ ಮೂಲಕ ಪ್ರವೇಶವನ್ನು ಪಡೆದುಕೊಳ್ಳುತ್ತದೆ. ಈ ನಾಲ್ಕು ದ್ವಾರಗಳಲ್ಲಿ ಮೂರು ದ್ವಾರಗಳು ಸದ್ಗುಣಶೀಲರಿಗೆ ಪ್ರವೇಶವನ್ನು ನೀಡಿದರೆ, ಒಂದು ದ್ವಾರವು ಪಾಪಗಳಿಂದ ಕೂಡಿದ ಆತ್ಮಗಳಿಗೆ ಪ್ರವೇಶವನ್ನು ನೀಡುತ್ತದೆ. ಯಮರಾಜನ ಮಂತ್ರ. ಯಮರಾಜನ ಆರಾಧನೆಗಾಗಿ ಬಳಸುವುದು ಒಂದು ಶಕ್ತಿಶಾಲಿ ಮಂತ್ರವಾಗಿದೆ. ಯಮದೀಪಾರಾಧನೆಯ ದಿನ ಆಪತ್ತು ಕಳೆಯುವ, ದೀರ್ಘಾಯುಷ್ಯ ಕೊಡುವ ಶಕ್ತಿಶಾಲಿ ಮಂತ್ರ. ಧನತೇರಸ್ ಸಮಯದಲ್ಲಿ ದೀಪವನ್ನು ಬೆಳಗಿಸಿ ಯಮರಾಜನಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಅಕಾಲಿಕ ಮರಣವನ್ನು ತಪ್ಪಿಸಬಹುದು ಮತ್ತು ದೀರ್ಘಾಯುಷ್ಯವನ್ನು ಪಡೆಯಬಹುದು. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಯಮದೀಪಾರಾಧನೆಯನ್ನು ಆಚರಿಸಲಾಗುತ್ತದೆ. ಈ ದಿನ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ಚಿ ಯಮರಾಜನಿಗೆ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ. ಇದರಿಂದ ಅಕಾಲಿಕ ಮರಣದ ಭಯವನ್ನು ಹೋಗಲಾಡಿಸಿ ಕುಟುಂಬಕ್ಕೆ ರಕ್ಷಣೆ ಮತ್ತು ದೀರ್ಘಾಯುಷ್ಯವನ್ನು ಪಡೆಯಬಹುದು. ಯಮ ಗಾಯತ್ರಿ ಮಂತ್ರ. ಯಮಾಯ ವಿದ್ಮಹೆ ಮಹಾಕಾಲಾಯ ಧೀಮಹಿ ತನ್ನೋ Yamah ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರದ ಒಂದು ರೂಪವಾಗಿದ್ದು, ಇದು ಯಮದೇವನನ್ನು ಧ್ಯಾನಿಸಲು, ಆತನ ಶಕ್ತಿಯನ್ನು ಪಡೆಯಲು ಮತ್ತು ಆತನ ಅನುಗ್ರಹವನ್ನು ಕೋರಲು ಪಠಿಸಲಾಗುತ್ತದೆ. ಈ ಮಂತ್ರದ ಅರ್ಥ, ಯಮದೇವನಿಗೆ ನಮಿಸುತ್ತೇನೆ. ಸಕಲ ಸಮಯಗಳಿಗೂ ಅಧಿಪತಿಯಾದ ಮಹಾಕಾಲನನ್ನು ಧ್ಯಾನಿಸುತ್ತೇನೆ. ಆ ಯಮದೇವನು ನನ್ನನ್ನು ಪ್ರೇರೇಪಿಸಲಿ ಮತ್ತು ಬೆಳಗಿಸಲಿ ಎಂದು ಹೇಳಲಾಗಿದೆ.
Yamaya vidmahe ಮಹಾಕಾಲಾಯ ಧೀಮಹಿ ತನ್ನೋ Yamah ಪ್ರಚೋದಯಾತ್. Yamaya ವಿದ್ಮಹೇ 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 ಮಹಾಕಾಲಾಯ ಧೀಮಹಿ ತನ್ನೋ Yamah ಪ್ರಚೋದಯಾತ್.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.